ಮನರೇ ಈ ದಿನ ಅಖಂಡ ಭಾರತ ವಿನಾಯಕ ಮಹಾಸಭಾ ವತಿಯಿಂದ ಶಾಶ್ವತ ಶುದ್ಧ ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಪ್ರಾರಂಭ ಮಾಡಿದಂತ ಗಣೇಶೋತ್ಸವ ಈ ಬಾರಿ ಹನ್ನೆರಡನೇ ವರ್ಷದ ಗಣೇಶೋತ್ಸವ ಆಚರಿಸ್ತಾ ಇದೀವಿ ಈ ಅದ್ದೂರಿ ಗಣೇಶ ಉತ್ಸವದಲ್ಲಿ ಎಲ್ಲ ಕೋಲಾರದ ಎಲ್ಲ ನಾಗರಿಕ ಬಂಧುಗಳಿಗೆ ಒಳ್ಳೇದಾಗಿ ಅನ್ನೋ ಉದ್ದೇಶದಿಂದ ಮತ್ತು ಎಲ್ಲ ನಾಗರಿಕರು ಈ ಹಬ್ಬದ ಈ ಅಖಂಡ ಭಾರತ ವಿನಾಯಕ ಮಹಾಸಭಾ ಗಣೇಶೋತ್ಸವದಲ್ಲಿ ಪಾಲ್ಗೊಳ್ಳಬೇಕು ಭಗವಂತನ ಕೃಪೆಗೆ ಪಾತ್ರ ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕಿ ಶಮಿತಾ ಮಲ್ನಾಡ್ರವರ ಸಂಗೀತ ರಜೆ ಸಂಜೆ ಇದೆ ಮತ್ತು ಶನಿವಾರ ಮೂವತ್ತನೇ ತಾರೀಕು ರಂಗೋಲಿ ಸ್ಪರ್ಧೆ ಕೋಲಾರದಲ್ಲಿ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ರಂಗೋಲಿ ಸ್ಪರ್ಧೆನ ನಮ್ಮ ಅಖಂಡ ಭಾರತ ವಿನಾಯಕ ಮಹಾಸಭಾ ವತಿಯಿಂದ ಏರ್ಪಡಿಸಲಾಗಿದೆ ಈ ಬಾರಿಯೂ ಸಹ ಅತ್ಯುತ್ತಮವಾದಂತಹ ಬಹುಮಾನಗಳನ್ನು ಕೊಡ್ತೀವಿ ಎಲ್ಲ ಸ್ಪರ್ಧಿಗಳು ಬಂದು ಹೆಸರುಗಳನ್ನು ನೋಂದಾಯ ನೋಂದಾಯಿಸ್ಕೋಬೇಕು ಅಂತ ತಮ್ಮಲ್ಲಿ ತಿಳಿಸ್ತೀನಿ ಮತ್ತೆ ಆಕರ್ಷಕವಾದಂತ ಮೆರವಣಿಗೆಯ ಮೂಲಕ ಗಣಪತಿ ವಿಸರ್ಜನೆ ಮೂವತ್ತೊಂದನೇ ತಾರೀಕು ಅಂದ್ರೆ ಭಾನುವಾರ ನಡೆಯುತ್ತೆ ಇದಕ್ಕೆ ಸಾಕಷ್ಟು ಕಲಾ ತಂಡಗಳೊಂದಿಗೆ ವೈಭವವಾಗಿ ಅದ್ದೂರಿಯಾಗಿ ಗಣಪತಿ ಮೆರವಣಿಗೆ ಮುಖಾಂತರ ವಿಸರ್ಜನೆ ಮಾಡಲಾಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಪಡ್ತೀನಿ ಮಾಡಿದ ಉದ್ದೇಶ ಗಣೇಶೋತ್ಸವ ಮಾಡಿದ ಉದ್ದೇಶ ಗಣೇಶೋತ್ಸವನ ಆಚರಿಸುವ ಮುಖಾಂತರ ಶಾಶ್ವತ ಶುದ್ಧ ಕುಡಿಯುವ ನೀರು ಕೋಲಾರಕ್ಕೆ ಬೇಕು ಎಂಬ ಹೋರಾಟದ ಧ್ಯೇಯವಾಕ್ಯದಲ್ಲಿ ಈ ಗಣೇಶೋತ್ಸವ ಆಚರಿಸ್ಕೊಬ್ತಾ ಇದ್ರಿ ಹನ್ನೆರಡು ವರ್ಷಗಳು ಕೂಡ ಅತ್ಯಂತ ವಿಜೃಂಭಣೆಯಿಂದ ಮಾಡಿದ್ರೆ ಕೊರೋನಾ ಟೈಮಲ್ಲಿ ಮಾತ್ರ ಸರಳವಾಗಿ ಗಣೇಶೋತ್ಸವ ಮಾಡಿ ನಾವು ವಿಸರ್ಜನೆ ಮಾಡಿದ್ವಿ ನಮ್ಮ ಉದ್ದೇಶ ವೇದಿಕೆ ಉದ್ದೇಶ ಅದಕ್ಕೆ ಬದಲು ನಮ್ಮೆಲ್ಲ ಇವ್ರನ್ನ ಪರಿಚಯ ಮಾಡಿಬಿಡ್ತೀನಿ ನನ್ನ ಬಲ್ಗಡೆ ನಮ್ಮ ಸಂಚಾಲಕರು ಸಾಮಿಲ್ ಬಾಬು ನಮ್ಮ ಹಿರಿಯ ಪೋಷಕರು ನಮ್ಮ ಐ ಟಿ ಐ ಟಿ ಶಿವಣ್ಣರು ಅದ್ರ ಪಕ್ಕದಲ್ಲಿ ಯುವ ನಾಯಕ ಹರೀಶ್ ಅವರು ಅದ್ರ ಪಕ್ಕದಲ್ಲಿ ನಮ್ಮ ಪ್ರಕಾಶ್ ಅವರು ಹಿರಿಯ ಪೋಷಕರು ಅದ್ರ ಪಕ್ಕದಲ್ಲಿ ದಿನೇಶ್ ಅದ್ರ ಪದದಲ್ಲಿ ನವೀನು ರಾಜೇಶ್ ರಾಕೇಶ್ ನಮ್ಮ ಈ ಅಖಂಡ ಭಾರತ ವಿನಾಯಕ ಮಹಾಸಭಾದ ಅಧ್ಯಕ್ಷರು ಅನಿಲ್ ಅವರು ಮತ್ತೆ ಇನ್ನೊಬ್ರು ಹಿರಿಯ ಪೋಷಕರು ಹಾಗೂ ಖಜಾನ್ಸಿಗಳು ನಮ್ಮ ವಕೀಲರು ನಾಗೇಂದ್ರ ಅಣ್ಣ ಕೃಷ್ಣಪ್ಪ ಅವರು ನಮ್ಮ ಹಿರಿಯ ಪೋಷಕರು ಮಹಾಷ್ಟು ಅದೇ ರೀತಿ ನಮ್ಮ ಇನ್ನೊಬ್ರು ಹಿರಿಯ ಪೋಷಕರು ಸುರೇಶ್ ಅವರು ಅದ್ರ ಪಕ್ಕದಲ್ಲಿ ಸಿದ್ದು ಕಿರಣ್ಣು ನಮ್ಮೆಲ್ಲ ಯುವ ನಾಯಕರು ವಿಕ್ಕಿ ಮತ್ತೆ ನಮ್ಮ ನಿಯಾಂತು ಮಿಥನ್ನು ರಾಖಿ ಎಲ್ಲ ಇದಾರೆ ಸ್ನೇಹಿತರೆ ಈ ಒಂದು ವೇದಿಕೆ ಉದ್ದೇಶ ನಿಮ್ಗೆ ಈಗಾಗಲೇ ಸ್ಪಷ್ಟಪಡಿಸಿದ್ರೆ ಈ ಬಾರಿ ನಾವು ಒಂಬತ್ತು ದಿವಸ ಇಡ್ತಾ ಇದ್ವಿ ಮೊದಲು ಈ ಬಾರಿ ಐದು ದಿವಸಕ್ಕೆ ಸೀಮಿತ ಮಾಡಿರೋ ಉದ್ದೇಶ ಸಾಕಷ್ಟು ಕೂಡ ವಿಶೇಷವಾಗಿ ಈ ಬಾರಿ ಈ ಗಣೇಶೋತ್ಸವವನ್ನ ನಾವು ಭಾರತದ ಹೆಮ್ಮೆಯ ಸೈನಿಕರಿಗೆ ಯಶಸ್ವಿ ಆಪರೇಷನ್ ಸಿಂಧೂರ್ ಮಾಡಿದಂತ ಒಬ್ಬ ಸೈನಿಕರಿಗೆ ಈ ಒಂದು ಗಣೇಶೋತ್ಸವ ಅರ್ಪಣೆ ಮಾಡ್ತಾ ಇದ್ರಿ ಕಾರಣ ಅಷ್ಟೇ ಇಡೀ ಪ್ರಪಂಚ ಇವತ್ತು ಭಾರತದ ಕಡೆ ನೋಡೋಂಗೆ ಮತ್ತೆ ಎದ್ದು ನಿಲ್ಬಾರದು ಪಾಕಿಸ್ತಾನ ಆ ರೀತಿ ಉತ್ತರ ಕೊಟ್ಟಂತ ನಮ್ಮ ಹೆಮ್ಮೆಯ ಸೈನಿಕರಿಗೆ ಈ ಒಂದು ವೇದಿಕೆಯನ್ನ ಆಪರೇಷನ್ ಸಿಂಧೂರ್ ಸೈನಿಕ ವೇದಿಕೆ ಅಂತ ನಾವು ಇವತ್ತಿನ ಈ ವೇದಿಕೆನ ನಿರ್ಮಾಣ ಮಾಡಿದ್ರಿ ಆ ಕಾರಣಕ್ಕೆ ಇವತ್ತು ನಿಮಗೆ ಗೊತ್ತಾ ನೋಡ್ತಾ ಇದ್ರಿ ಮೂರು ಮೂರ್ತಿಗಳನ್ನ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾಳೆ ಕೋಲಾರದ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳು ಶಾಸಕರು ಸಂಸದರು ವಿಜಾನ್ ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಸಹ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಬರ್ತಾರೆ ಅದಾದ್ಮೇಲೆ ಇಪ್ಪತ್ತ ಒಂಬತ್ತಕ್ಕೆ ಖ್ಯಾತ ಹಿನ್ನೆಲೆ ಗಾಯಕಿ ಹಾಗೂ ರಸಮಂಜರೆಯ ಮೇರು ಗಾಯಕಿ ಏನು ಕ್ಷಮಿತಾ ಮಲ್ನಾಡ್ ಅವರು ಒಂದು ತಂಡ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ ಅದಾದ್ಮೇಲೆ ಮೂವತ್ತಕ್ಕೆ ಒಂದು ಉತ್ತಮ ರಂಗೋಲಿ ಸ್ಪರ್ಧೆ ಮೂವತ್ತೊಂದಕ್ಕೆ ಭಾನುವಾರ ಏನು ಕೇರಳದ ಖ್ಯಾತ ಕಲಾವಿದರಾದಂತ ನೃತ್ಯಗಾರರಿಂದ ಡೊಳ್ಳು ಚಂಡೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡೋ ಮುಖಾಂತರ ಈ ಒಂದು ವಿಸರ್ಜನಾ ಕಾರ್ಯಕ್ರಮ ಮಾಡ್ತಾ ಇದಕ್ಕೆಲ್ಲ ನಮ್ಮ ಯುವಕ ಮಿತ್ರರು ಸಾಕಷ್ಟು ಶ್ರಮ ವಹಿಸಿ ವೇದಿಕೆ ನಿರ್ಮಾಣ ಆಗಿಲ್ಲ ತುಂಬಾ ಶ್ರಮ ವಹಿಸಿ ಈ ಒಂದು ವೇದಿಕೆನ ನಿರ್ಮಾಣ ಮಾಡಿದ್ದಾರೆ ಗಣೇಶೋತ್ಸವ ಮಾಡ್ತಾ ಇದ್ದಾರೆ ಆ ಕಾರಣಕ್ಕೆ ಏನು ಇವತ್ತು ನಾವು ಪ್ರತಿ ಸದ್ದಿ ಹೇಳ್ತಾ ಇದ್ರಿ ಕೋಲಾರಕ್ಕೆ ಶಾಶ್ವತವಾದಂತ ಶುದ್ಧ ಕುಡಿಯುವ ಬೇಕು ಅಲ್ಲಿವರೆಗೂ ನಮ್ಮ ಒಂದು ವೇದಿಕೆ ಗಣೇಶೋತ್ಸವ ನಡೀತಾ ಇರ್ತದೆ ಇವತ್ತು ಈಗಾಗಲೇ ಕೋಲಾರದ ಜನ ಎಲ್ಲರೂ ಈ ಒಂದು ಗಣೇಶೋತ್ಸವಕ್ಕೆ ತುಂಬ ಹೃದಯದಿಂದ ಸ್ವಾಗತ ಮಾಡಿ ಒಂದು ಸಹಾಯ ಕೂಡ ಮಾಡ್ತಾ ಇದ್ರೆ ಅದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರೂ ಬಂದು ಈ ಗಣೇಶೋತ್ಸವದಲ್ಲಿ ಅನ್ನೋ ಉದ್ದೇಶದಿಂದ ನಿಮ್ಮನ್ನೆಲ್ಲ ಕರೆದು ಈ ವಿಚಿಕೆ ಈ ವಿಷಯನ ಕೋಲಾರ ಜನರಿಗೆ ಹಂಚ್ಕೊಳ್ತಾ ಇದ್ದೀನಿ ಎಲ್ಲರೂ ಬಂದು ಇಷ್ಟು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಈ ಒಂದು ಯಶಸ್ವಿ ಗಣೇಶೋತ್ಸವನ ಯಶಸ್ವಿ ಮಾಡ್ಬೇಕಂತ ತಮ್ಮೆಲ್ಲರ ವೇದಿಕೆ ಮುಖಾಂತರ ತಮ್ಮನ್ನ ನಾನು ಮನವಿ ಮಾಡಿ ಸ್ವಾಗತಿಸ್ತಾ ಇದ್ದೀನಿ ಎಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಧನ್ಯವಾದಗಳು